Yes, Parva big breaking news ಒಂದು ಅಪ್ಡೇಟ್ ಆಗ್ತಿದೆ. ಜಮಖಂಡಿ ಮುಧೋಳ ರಸ್ತೆಯ ಸಿದ್ದಾಪುರದ ಸನದಿ ಶಾಲೆಯ ಹತ್ತಿರ ಮತ್ತೊಂದು ರಸ್ತೆ ಅಪಘಾತ ನಡೆದಿದೆ ಅನ್ನುವಂತಹ ಸುದ್ದಿ ಸದ್ಯಕ್ಕೆ ನಮಗೆ ಸಿಗ್ತಾ ಇದೆ. ಸರ್ಕಾರಿ ಬಸ್ ಹಾಗೂ ದ್ವಿಚಕ್ರ ವಾಹನ ಡಿಕ್ಕಿಯಾಗಿ ಅಪಘಾತ ಸಂಭವಿಸಿದೆ. ದ್ವಿಚಕ್ರ ವಾಹನ ಸವಾರ ಗಂಭೀರವಾಗಿ ಗಾಯಗೊಂಡಿದ್ದಾನೆ ಅನ್ನುವಂತಹ ಸುದ್ದಿ ಸಿಗ್ತಾ ಇರುವಂಥದ್ದು. ಇನ್ನು ಗಾಯಗೊಂಡ ವ್ಯಕ್ತಿ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಶ್ರೀಶೈಲ್ ದನಗರ್ ಎಂದು ಹೇಳಲಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಈಗ ಒಂದು ಗಂಟೆಗಳ ಹಿಂದೆ ಆಗಿರುವಂತಹ ಒಂದು ಅಪಘಾತ. ಶ್ರೀಶೈಲ್ ದನಗರ್ ಶಿರೋಳ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದ ಅಂತ ಹೇಳಲಾಗ್ತಿದೆ. ಶಿರೋಳ ಗ್ರಾಮಕ್ಕೆ ಹೋಗುವ ಮಧ್ಯ ಈ ಅಪಘಾತ ಸಂಭವಿಸಿದೆ ಅನ್ನುವಂತಹ ಸುದ್ದಿ ಸದ್ಯಕ್ಕೆ ನಮಗೆ ಸಿಗ್ತಾ ಇರುವಂಥದ್ದು. ಇನ್ನು ಧಾರವಾಡ ರಾಜ್ಯ ಹೆದ್ದಾರಿಯಲ್ಲಿ ನಡೆದ ಅಪಘಾತ, ದ್ವಿಚಕ್ರ ವಾಹನ ಸವಾರ ಶ್ರೀಶೈಲ್ ದನಗರ್ ಕಾಲಿಗೆ ಬಲವಾದ ಏಟಾಗಿದೆ ಅನ್ನುವಂಥ ಸುದ್ದಿ ಸಿಗ್ತಾ ಇರುವಂಥದ್ದು. ಈಗಾಗಲೇ ನೀವು ಚಿತ್ರದಲ್ಲಿ ಗಮನಿಸಬಹುದು, ಆಂಬ್ಯುಲೆನ್ಸ್ ಆ ಒಂದು ಸ್ಥಳಕ್ಕೆ ಬಂದಿದೆ. ಆ, ಗಾಯಾಳು ಬಲವಾಗಿ ಕಾಲಿಗೆ ಏಟಾಗಿರೋದ್ರಿಂದ ಗಾಯಾಳು ಶ್ರೀಶೈಲ್ ದನಗರ್ ಅನ್ನ ಜಮಖಂಡಿ ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡೋದಕ್ಕೆ ಅಂತ ಈಗಾಗಲೇ ಒನ್ ಜೀರೋ ಏಟ್ ಒಂದು ಆಂಬ್ಯುಲೆನ್ಸ್ ಕೂಡ ಆ ಆ ಒಂದು ಸ್ಥಳಕ್ಕೆ ಆಗಮಿಸಿದೆ. ನೆರೆದಿರುವಂತಹ ಜನ ನೋಡಬಹುದು ನೀವು. ಈ ಈಗ ಒಂದು ಗಂಟೆಗಳ ಹಿಂದೆ ಆಗಿರುವಂಥದ್ದು. ಈ ಕಳೆದ ಒಂದಿಷ್ಟು ದಿನಗಳ ಹಿಂದೆ, ಒಂದು I think ಒಂದೊಂದು ಹತ್ತು ಹತ್ತು ದಿನಗಳ ಹಿಂದೆ ಅದೇ ಸ್ಥಳದಲ್ಲಿ ಗಂಭೀರವಾಗಿ ಮತ್ತೊಂದು ರಸ್ತೆ ಅಪಘಾತ ಆಗಿತ್ತು.